ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಅಕ್ಟೋಬರ್ ಒಂದು. ಮೈಸೂರಿನ ಮಂಚೇಗೌಡನ ಕೊಪ್ಪಲಿನ ಶ್ರೀ ಶ್ರೀರಾಮ ಕೃಪಾ ಪೋಷಿತ ನಾಟಕ ಮಂಡಳಿ ವತಿಯಿಂದ ಇದೇ ಅಕ್ಟೋಬರ್ ನಾಲ್ಕರಂದು ಹೆಬ್ಬಾಳಿನ ಅಭಿಷೇಕ್ ಸರ್ಕಲ್ ಬಳಿಯ ಭವ್ಯ ರಂಗ ಮಂಟಪದಲ್ಲಿ ಗ್ರಾಮ ದೇವತೆ ಹಬ್ಬ ಹಾಗೂ ಮಹಾಲಯ ಅಮಾವಾಸ್ಯೆ ಮತ್ತು ಪಿತೃಪಕ್ಷದ ಹಬ್ಬದ ಪ್ರಯುಕ್ತ ಕುರುಕ್ಷೇತ್ರ ಅಥವಾ ಧರ್ಮರಾಜ್ಯ ಸ್ಥಾಪನೆ ಎಂಬ ಸುಂದರ ಪೌರಾಣಿಕ ನಾಟಕವನ್ನು ಏರ್ಪಡಿಸಿದ್ದು, ಇದರಲ್ಲಿ ಶ್ರೀಕೃಷ್ಣನ ಪಾತ್ರಧಾರಿಯಾಗಿ ಆರ್ ಶ್ರೀಧರ್ ಮತ್ತು ದುರ್ಯೋಧನನ ಪಾತ್ರದಲ್ಲಿ ಎಂಸಿ ಅನಿತ್ ಕುಮಾರ್ ರವರುಗಳು ಅಭಿನಯಿಸುತ್ತಿದ್ದು, ಇವರಿಗೆ ಮತ್ತು ಕಲಾವಿದರಿಗೆ ಹೆಚ್ಚಿನ ಪ್ರೋತ್ಸಾಹ ನೀಡಬೇಕೆಂದು ಸ್ಥಳೀಯ ಗ್ರಾಮದ ಗ್ರಾಮಸ್ಥರಲ್ಲಿ, ನಾಡಿನ ಜನರಲ್ಲಿ ಶ್ರೀಗರಿ ವಾಹಿನಿಯ ಮುಖಾಂತರ ಮನವಿ ಮಾಡಿದರು. ಈ ಸುಂದರ ನಾಟಕದಲ್ಲಿ ಶ್ರೀಕೃಷ್ಣ ಪಾತ್ರದಲ್ಲಿ ಆರ್ ಶ್ರೀಧರ್, ದುರ್ಯೋಧನ ಪಾತ್ರದಲ್ಲಿ ಎಂಸಿ ಅನಿತ್ ಕುಮಾರ್, ಸೂತ್ರಧಾರಿ ಪಾತ್ರದಲ್ಲಿ ಜನಿತ್ ಗೌಡ, ಧರ್ಮರಾಯ ಪಾತ್ರದಲ್ಲಿ ವಿಜಯ್ ಕುಮಾರ್, ಭೀಮನ ಪಾತ್ರದಲ್ಲಿ ಮಂಜು, ಅರ್ಜುನನ ಪಾತ್ರದಲ್ಲಿ ಭೈರಪ್ಪ, ದ್ರೋಣನ ಪಾತ್ರದಲ್ಲಿ ಯೋಗೇಶ್, ದುಶ್ಯಾಸನ ಪಾತ್ರದಲ್ಲಿ ವಿ ಶಂಕರ್, ಕರ್ಣನ ಪಾತ್ರದಲ್ಲಿ ರಾಮಕೃಷ್ಣ, ಶಕುನಿ ಪಾತ್ರದಲ್ಲಿ ನಾಗರಾಜ್ ಗುಡ್ಡಪ್ಪ, ವಿದುರ ಪಾತ್ರದಲ್ಲಿ ಶಂಕರಾಚಾರಿ, ಭೀಷ್ಮನ ಪಾತ್ರದಲ್ಲಿ ಶರೀಫ್, ಮತ್ತೋರ್ವ ಕೃಷ್ಣನ ಪಾತ್ರಧಾರಿ ಮಾರೇಗೌಡ, ಬಲರಾಮನ ಪಾತ್ರದಲ್ಲಿ ಪ್ರದೀಪ್, ಅಭಿಮನ್ಯು ಪಾತ್ರದಲ್ಲಿ ಸಿ ಮಂಜು, ಸಾತ್ಯಕಿ ಪಾತ್ರದಲ್ಲಿ ಯಶವಂತ್, ಸ್ತ್ರೀ ಪಾತ್ರಧಾರಿಗಳಾದ ಬೆಂಗಳೂರಿನ ಭಾರತಿ ರುಕ್ಮಿಣಿ, ದ್ರೌಪದಿ ಪಾತ್ರದಲ್ಲಿ ಚೈತ್ರ, ಉತ್ತರೆ ಪಾತ್ರದಲ್ಲಿ ನಿರ್ಮಲಾ, ಕುಂತಿ, ಸುಭದ್ರಾ ಪಾತ್ರದಲ್ಲಿ ಅಭಿನಯಿಸುತ್ತಿದ್ದು, ಕಲಾ ರಸಿಕರು, ಕಲಾ ಪೋಷಕರುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಲೆಯನ್ನು, ಕಲಾವಿದರನ್ನು ಪ್ರೋತ್ಸಾಹಿಸಬೇಕೆಂದು ವಿನಂತಿಸಿದರು. ಅಂತೆಯೇ ವ್ಯವಸ್ಥಾಪಕರಾದ ಬೆಟ್ಟೇಗೌಡರು, ಪ್ರಾಕ್ಟೀಸ್ ಮ್ಯಾನೇಜರ್ ಮೂರ್ತಿ, ಸ್ಟೇಜ್ ಮ್ಯಾನೇಜರ್ಗಳಾದ Manju N Anand, company manager C Chandrashekhara, ಪ್ರಪ್ರಥಮ ಬಾರಿಗೆ ಹಾರ್ಮೋನಿಯಂ ಡ್ರಾಮಾ ಮಾಸ್ಟರ್ ಕೂರ್ಗಳಿ ಲೋಕೇಶ್ ರವರ ಶಿಷ್ಯ ರಾಜು ಆಚಾರ್ ರವರುಗಳ ಉಪಸ್ಥಿತಿಯಲ್ಲಿ ನಾಟಕವು ನಡೆಯುವುದಾಗಿ ತಿಳಿಸಿದರು. ಈ ಕುರಿತು ಶ್ರೀಕೃಷ್ಣನ ಪಾತ್ರಧಾರಿ ಆರ್ ಶ್ರೀಧರ್ ಮತ್ತು ಕ್ಷೇಮಾಭಿವೃದ್ಧಿ ಸಂಘದ ಕಾರ್ಯದರ್ಶಿಯಾದ ರವಿ ಮಂಚೇಗೌಡನ ಕೊಪ್ಪಲೂರವರು ಮಾತನಾಡಿ, ನಾಟಕ ನೋಡಲು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು ಮನವಿ ಮಾಡಿದರು.
ನಮ್ಮ ಮಂಚೇಗೌಡನ ಕೊಪ್ಪಲು ಗ್ರಾಮದಲ್ಲಿ ಪ್ರತಿ ವರ್ಷ ನಮ್ಮ ಗ್ರಾಮದಲ್ಲಿ ನಡೆಯುವಂತಹ ಗ್ರಾಮ ಗ್ರಾಮ ದೇವತೆ ಹಬ್ಬ ಮತ್ತು ಪಿತೃಪಕ್ಷದ ಹಬ್ಬದ ಮಹಾಲಯ ಅಮಾವಾಸ್ಯೆಯ ಪ್ರಯುಕ್ತ ನಡೆಯುವ ಪಿತೃಪಕ್ಷದ ಹಬ್ಬದ ಪ್ರಯುಕ್ತ ನಮ್ಮ ಸ್ನೇಹಿತರು ಶ್ರೀರಾಮ ನಾಟಕ ಮಂಡಳಿ ಮಂಚೇಗೌಡನ ಕೊಪ್ಪಲು ಎಲ್ಲ ನಮ್ಮ ಯುವಕರು, ನಮ್ಮ ಹಿರಿಯರೆಲ್ಲರೂ ಕೂಡ ಪ್ರತಿ ವರ್ಷ ಒಂದು ರಾಮ ನಮ್ಮ ಪೌರಾಣಿಕ ನಾಟಕಗಳನ್ನು ಅಭಿನಯಿಸ್ತಾ ಇರ್ತಾರೆ. ಈ ಬಾರಿ ಕುರುಕ್ಷೇತ್ರವನ್ನ ನಾಟಕವನ್ನ ಇಲ್ಲಿ ನಮ್ಮ ಗ್ರಾಮದಲ್ಲಿ ದಿನಾಂಕ ನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಶುಕ್ರವಾರ ಸಂಜೆ ಎಂಟು ಮೂವತ್ತಕ್ಕೆ ಗ್ರಾಮದ ಮುಖ್ಯ ಬೀದಿಯಲ್ಲಿ ಒಳ್ಳೆಯ ಭವ್ಯ ರಂಗಮಂಟಪದಲ್ಲಿ ಈ ನಾಟಕವನ್ನು ಅಭಿನಯಿಸೋದಕ್ಕೆ ಈಗಾಗಲೇ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ನಮ್ಮಲ್ಲಿ ಯಾವುದೇ ಒಂದು ಇತಿಹಾಸವನ್ನು ತಿಳಿಬೇಕಾದ್ರೆ ಈ ಥರದ ನಾಟಕಗಳು ಬಹಳ ಮುಖ್ಯ. ಯಾಕಂದ್ರೆ ಮಹಾಭಾರತ ಇರ್ಬೋದು, ರಾಮಾಯಣ ಇರ್ಬೋದು, ಕುರುಕ್ಷೇತ್ರ ಇರ್ಬೋದು, ನಮ್ಮ ಮುಂದಿನ ಪೀಳಿಗೆಗೆ ಅಥವಾ ಇವತ್ತು ಕೂಡ ಈ ಒಂದು ವರ್ತಮಾನ ಕಾಲದಲ್ಲೂ ಕೂಡ ಈ ನಾಟಕದ ಮುಖಾಂತರ ನಮ್ಮ ಇತಿಹಾಸ ಹೇಗಿತ್ತು, ನಮ್ಮ ಹೋರಾಟಗಾರರು ಹೇಗಿದ್ರು, ನಮ್ಮ ಇತಿಹಾಸ ಪುರುಷರು ಯಾವ ರೀತಿಯಲ್ಲಿ ಇದ್ರು ಅಂತೇಳಿ ಅದನ್ನು ತೋರಿಸುವಂಥದ್ದು. ಹಿಂದೆ ಶನಿ ಮಹಾತ್ಮನ ನಾಟಕಗಳು, ಶ್ರೀಕೃಷ್ಣನ ಪಾತ್ರಗಳು, ಇವೆಲ್ಲ ಕೃಷ್ಣ ಕೃಷ್ಣನ ತಂತ್ರಗಾರಿಕೆ ಹೇಗಿತ್ತು, ಭೀಮನ ಒಂದು ಪೌರುಷ ಹೇಗಿತ್ತು ಅನ್ನುವಂತನ್ನ ಪಾತ್ರದ ಮುಖಾಂತರ, ಅಭಿನಯದ ಮುಖಾಂತರ ನಮ್ಮ ಜನತೆಗೆ ತಿಳಿಸುವಂತಹ ಪ್ರಯತ್ನಗಳು ಈ ನಾಟಕದಲ್ಲಿ. ಯಾಕಂದ್ರೆ ಇತಿಹಾಸವನ್ನ, ಪುರಾಣವನ್ನ ನಾವು ಅತಿ ಹೆಚ್ಚು ಓದೋದಕ್ಕೆ ಸಾಧ್ಯ ಅಲ್ಲಲ್ಲಿ ಆಗೋದಿಲ್ಲ. ಆದ್ರೂ ಕೂಡ ನಾಟಕಗಳು ಉಳಿಬೇಕು, ನಾಟಕಗಳ ಉಳಿವು ಆಗ್ಲೇಬೇಕು ಅನ್ನುವಂತಹ ಒಂದು ಪ್ರಯತ್ನದಿಂದ ನಮ್ಮ ಮಂಚೇಗೌಡನಕೊಪ್ಪಲು ಗ್ರಾಮ ಒಂದು ನಗರ ಮಟ್ಟದಲ್ಲಿದ್ರೂ ಕೂಡ ಇನ್ನೂ ಕೂಡ ನಾವು ಹಳ್ಳಿಯ ಮಟ್ಟದಲ್ಲಿ ಮತ್ತೆ ಗ್ರಾಮೀಣದ ಸೊಗಡು ನಮ್ಮಲ್ಲಿದೆ. ಆ ಕಾರಣಕ್ಕೆ ನಮ್ಮ, ಯಾಕಂದ್ರೆ ಇವತ್ತಿನ ಒಂದು ಖರ್ಚು ವೆಚ್ಚಗಳು, ರಂಗಮಂಟಪ ಈ ಥರದಲ್ಲಿ ಅನೇಕ, ಯಾಕೆ ಹಿಂದೆ ಬಹಳ ನಾಟಕಗಳು ಬಹಳ ಕಡಿಮೆ ಅಂತರದಲ್ಲಿ ನಡೀತಾ ಇದ್ವು. ಈಗ ಭವ್ಯ ರಂಗಮಂಟಪವು ಕೂಡ ನಿರ್ಮಾಣ ಆಗುತ್ತೆ. ಈ ತರದ ಒಂದು ಪ್ರಯತ್ನಗಳು ನಮ್ಮ ಗ್ರಾಮದಲ್ಲಿ ನಡೀತಿರುವಂತ ನಮಗೆಲ್ಲ ಸಂತಸ. ನಾವು ಅದಕ್ಕೆ ಯಾವುದೇ ನಾಟಕಗಳು ನಡೆದ್ರೂ ಕೂಡ ನಮ್ಮ ಪ್ರೋತ್ಸಾಹ ಇದ್ದೇ ಇರುತ್ತೆ, ನಮ್ಮ ಕಲೆಯ ಪ್ರೋತ್ಸಾಹ ಇದ್ದೇ ಇರಬೇಕು ಅನ್ನುವಂಥದ್ದು. ಯಾಕಂದ್ರೆ ನಾವು ಮಾಧ್ಯಮಗಳು ಟಿವಿಯಲ್ಲಿ ನೋಡೋದಕ್ಕಿಂತ ನಾವು ಅಲ್ಲಿ ರಂಗಮಂಟಪದ ಬಳಿ ಬಂದು ನಮ್ಮ ಯುವಕರ ಪ್ರತಿಭೆ, ನಮ್ಮ ಸ್ನೇಹಿತರ ಪ್ರತಿಭೆ ಹೇಗಿತ್ತು ಅನ್ನೋದನ್ನ ನೋಡಬೇಕು. ಆ ಒಂದು ಕಾರಣದಿಂದ ನಾವು ನಿಮ್ಮ ಮುಖಾಂತರ ನಮ್ಮ ಮಹಾಜನತೆಗೆ ಕರೆಯನ್ನು ಕೊಡ್ತಿದ್ದೇವೆ. ಶುಕ್ರವಾರ ಬಂದು ಈ ನಾಟಕವನ್ನ ಅಭಿನಯ ಅಭಿನಯಿಸುವಂತಹ ನಮ್ಮ ಸ್ನೇಹಿತರಿಗೆ ತಮ್ಮೆಲ್ಲರ ಆಶೀರ್ವಾದವನ್ನ ಮಾಡಿ ಕಲೆಯ ಬಗ್ಗೆ ಒಂದು ಮೆಚ್ಚುಗೆಯನ್ನ ವ್ಯಕ್ತಪಡಿಸಬೇಕು. ಅಲ್ಲಿ ಏನು ತಪ್ಪುಗಳಾಗುತ್ತೆ ಅನ್ನೋದನ್ನ ನೀವು ನೋಡಬೇಕು, ತೋರಿಸ್ಬೇಕು ಅನ್ನುವಂಥದ್ದು ಆ ಒಂದು ಒಂದು ಮನವಿಯನ್ನ ನಾವು ಈ ಮುಖಾಂತರ ಮಾಡ್ತಿದ್ದೇವೆ. ನಾನು ರವಿ ಮಂಚೇಗೌಡನ ಕೊಪ್ಪಲು, ನಮ್ಮ ಕ್ಷೇಮಾಭಿವೃದ್ಧಿ ಸಂಘದ ಕಾರ್ಯದರ್ಶಿ.
ನಮ್ಮ ಮಂಚೇಗೌಡನ ಕೊಪ್ಪಲಿನಲ್ಲಿ ಶ್ರೀರಾಮ ಕೃಪಾ ಪೋಷಿತ ನಾಟಕ ಮಂಡಳಿಗಳ ನಾವುಗಳು ಪ್ರತಿ ವರ್ಷದಂತೆ ಪಿತೃಪಕ್ಷದ ಹಬ್ಬದ ಪ್ರಯುಕ್ತ ನಾಲ್ಕನೇ ತಾರೀಕು ಹತ್ತನೇ ತಿಂಗಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಕುರುಕ್ಷೇತ್ರ ಅಥವಾ ಎಂಬ ಸುಂದರ ಸುಂದರ ಪೌರಾಣಿಕ ನಾಟಕವನ್ನು ಅಭಿನಯಿಸಿದ್ದೇವೆ. ಕಲಾಭಿಮಾನಿಗಳು, ಕಲಾರಸಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮ್ಮ ಮಂಚೇಗೌಡನ ಕೊಪ್ಪಲಿನ ಕಲಾವಿದರನ್ನು ಪ್ರೋತ್ಸಾಹಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತೇವೆ. ಮತ್ತು ನಮ್ಮ ಪರಂಪರೆಯಿಂದ ಬಂದಿರೋದು ಇದು. ಪಿತೃಪಕ್ಷ ಹಬ್ಬದಲ್ಲಿ ಯಾವಾಗಲೂ ಪ್ರತಿ ವರ್ಷವೂ ಹಬ್ಬ ಹಬ್ಬದಲ್ಲಿ ನಾಟಕ ಆಡ್ಕೊಂಡೇ ಬರ್ತಾರೆ. ಆದ್ದರಿಂದ ಈ ಸರಿನೂ ಸಹ ನಮ್ಮ ಶ್ರೀರಾಮ ಕೃಪಾ ಪೋಷಿತ ನಾಟಕ ಮಂಡಳಿಯ ನಾವುಗಳು ಎಲ್ಲ ಸೇರಿ ನಮ್ಮ ಊರಿನ ಹಬ್ಬ ಮೆರುಗು ಬರಲಿ ಅಂತೇಳಿ ನಾಟಕವನ್ನು ಮಾಡ್ತಾ ಇದ್ದೀವಿ. ಅದರಲ್ಲಿ ನಾನು ಕೃಷ್ಣನ ಪಾತ್ರ ಮಾಡ್ತಾ ಇದ್ದೀನಿ. ಮತ್ತು ಎರಡನೇ ಕೃಷ್ಣ ಆಗಿ ಮಾರೇಗೌಡ ಅನ್ನೋರು ಮಾಡ್ತಿದ್ದಾರೆ. ಮತ್ತು ಸೂತ್ರಧಾರಿ ಪಾತ್ರದಲ್ಲಿ ಜನಿತ್ ಗೌಡ ಅವರು, ಧರ್ಮರಾಯ ಪಾತ್ರದಲ್ಲಿ ವಿಜಯ್ ಕುಮಾರ್ ಅವರು, ಭೀಮನ ಪಾತ್ರದಲ್ಲಿ ಮಂಜು ಅವರು, ಅರ್ಜುನ್ ಪಾತ್ರದಲ್ಲಿ ನಲ್ಲಿ ಬೈರ, ಮತ್ತು ದ್ರೋಣ ಪಾತ್ರದಲ್ಲಿ Yogeshwar K S R T C driver, ಮತ್ತು ದುಶ್ಯಾಸನ ಪಾತ್ರದಲ್ಲಿ ವಿ ಶಂಕರ್, ಕರ್ಣನ ಪಾತ್ರದಲ್ಲಿ ರಾಮಕೃಷ್ಣ, ಶಕುನಿ ಪಾತ್ರದಲ್ಲಿ ನಾಗರಾಜ್ ಗುಡ್ಡಪ್ಪನವರು, ಮತ್ತು ವಿದುರ ಪಾತ್ರದಲ್ಲಿ ಶಂಕರಾಚಾರ್ಯವರು, ಮತ್ತು ಭೀಷ್ಮನ ಪಾತ್ರದಲ್ಲಿ ಶರೀಫ್ ಅವರು, ಇವರು ಮುಸ್ಲಿಮ್ಸ್ ಅವರು, ಮತ್ತು ದುರ್ಯೋಧನ ಪಾತ್ರದಲ್ಲಿ ಅನಿಲ್ ಕುಮಾರ್ ಎಂ ಸಿ ಚಿಕ್ಕನ್ ಅಂಗಡಿಯವರು, ನಮ್ಮ ಸಡ್ಕ ಅವರು, ಮತ್ತು ಸಾತಿಗೆಯ ಪಾತ್ರದಲ್ಲಿ ಯಶವಂತ್ ಅನಿತ್, ಮತ್ತು ಬಲರಾಮನ ಪಾತ್ರದಲ್ಲಿ ಪ್ರದೀಪ್ ಅವರು, ಮತ್ತು ಅಭಿಮನ್ಯು ಪಾತ್ರದಲ್ಲಿ ಮಂಜು, ಮತ್ತು ಪ್ರಪ್ರಥಮ ಬಾರಿಗೆ ನಮ್ಮ ಮಂಚೇಗೌಡನ ಕೊಪ್ಪಲಿನರಾದ್ರ ಪ್ರಥಮವಾಗಿ ಹಾರ್ಮೋನಿ ಮಾಸ್ಟರ್ ಆದ ಕೂರ್ಗಳ್ಳಿ ಲೋಕೇಶ್ ಅವರ ಶಿಷ್ಯರಾದ ರಾಜು ಆಚಾರ್ಯರವರು ನಮ್ಮ ಊರಿನ ಗ್ರಾಮದವರೇ ಆಗಿರುತ್ತಾರೆ. ಪ್ರಥಮವಾಗಿ ಅವ್ರಿಗೆ ಈಗ ಒಂದು ಇಪ್ಪತ್ತೆರಡು ವರ್ಷ ಇಪ್ಪತ್ತ್ಮೂರು ವರ್ಷ ಇರ್ಬೋದು. ಪ್ರಥಮವಾಗಿ ನಮ್ಮ ನಾಟಕದ ಮಾಸ್ಟರ್ ಆಗಿ ಹೊರಹೊಮ್ಮುತ್ತಿದ್ದಾರೆ. ನಾವು ಅವರಿಗೆಲ್ಲ ನಮ್ಮ ಗ್ರಾಮದ ಪರವಾಗಿ ಎಲ್ಲರೂ ಅವರು ಪ್ರೋತ್ಸಾಹಿಸ್ತಿದ್ದೀವಿ. ಮತ್ತೆ ಸ್ಟೇಜ್ ಮ್ಯಾನೇಜರ್ ಬೆಟ್ಟೇಗೌಡರು, ನಮ್ಮ ಗುರುಗಳು ಹರಿಕತೆ ದಾಸರು, ಮತ್ತೆ ಮತ್ತೊಬ್ಬ ಮೂರ್ತಿ ನನ್ನ ಫ್ರೆಂಡು, ಮತ್ತೆ ಮಂಜು ಸಲೀಂ ಅವರು, ಮತ್ತೆ ಆನಂದ್ ಕೇಬಲ್ ಅವರು, ಮತ್ತೆ ಲೋಕೇಶ್ ಪ್ರೋತ್ಸಾಹಕರು, ಮತ್ತೆ ಲಾರಿ ಚಂದ್ರ ಅವರು, ಮತ್ತು ಕಂಪ್ನಿ ಮ್ಯಾನೇಜರ್ ಆಗಿ ಅವರು ಕಾರ್ಯನಿರ್ವಹಿಸ್ತಿದ್ದಾರೆ.
ಸುಮಾರು ಎಷ್ಟು ಗಂಟೆಗೆ
ಮತ್ತು ಅನೇಕ ನಮ್ಮ ಗ್ರಾಮದ ಯಜಮಾನರುಗಳು ಮರಸ್ವಾಮಿಗೌಡರು, ಮತ್ತು ಎಂ ಸಿ ಚಿಕ್ಕಣ್ಣನವರು, ಬೆಟ್ಟೇಗೌಡರು, ಮತ್ತು ಪಟೇಲ್ ಗೋವಿಂದ ಗೋವಿಂದಣ್ಣನವರು, ನಾರಾಯಣಾಚಾರ್ಯರು, ಗುಡ್ಡಪ್ಪನವರು ಹಾಗೂ ಮಂಚೇಗೌಡನ ಕೊಪ್ಪಲಿನ ಸ್ನೇಹ ಸ್ನೇಹಾಭಿವೃದ್ಧಿ ಸಂಘದ ಎಲ್ಲ ಪದಾಧಿಕಾರಿಗಳು ಮತ್ತು ನಮ್ಮ ಗ್ರಾಮದ ಎಲ್ಲ ಅಣ್ಣ ಹಿರಿಯ ಮುಖಂಡರುಗಳು, ಅಣ್ಣ ತಮ್ಮಂದಿರು ಎಲ್ಲ ಈ ನಾಟಕಕ್ಕೆ ಪ್ರೋತ್ಸಾಹಿಸ್ತಾರೆ.
ಹಿರಿಯ
ಅದೇ ರೀತಿ ಪ್ರತಿ ವರ್ಷನೂ ಪಿತೃಪಕ್ಷ ಹಬ್ಬದ ನಾಟಕ ಮಾಡ್ಕೊಂಡೇ ಬರ್ತಾ ಇದ್ದೀವಿ. ನಮ್ಮ ಅಕ್ಕಪಕ್ಕ ಊರಿನ ಎಂಟು ಸಂಜೆ ಎಂಟುವರೆಗೆ ಮತ್ತೆ ನಾಟಕ ಮುಗಿದು ಬೆಳಗಿನ ಜಾವ ಆರು ಗಂಟೆ ಇಲ್ಲ ಆರೂವರೆಗೆ ಮುಗಿಯುತ್ತೆ, ಮುಕ್ತಾಯ ಆಗುತ್ತೆ.
ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ನಿಮ್ಮ ನಾಟಕ? ಸುಮಾರು ಎಷ್ಟು ವರ್ಷದಿಂದ ಇದನ್ನು ಮಾಡ್ಕೊಬೋದು?
ಸುಮಾರು ಹಿಂದೆಯಿಂದ ನಮ್ಮ ಹಿರಿಯ ತಲೆಗಳಾದ ಪರಂಪರೆಯಿಂದ ಇದು ನಾಟಕ ಪ್ರತಿ ಪಿಕ್ಸ್ ಹಬ್ಬದ ಪ್ರಯುಕ್ತ ಮಾಡ್ಕೊಂಡೇ ಬರ್ತಾ ಇದ್ದಾರೆ. ಅದೇ ರೀತಿ ಈ ವರ್ಷನೂ ಸಹ ನಮ್ಮ ಶ್ರೀರಾಮ ಕೃಪಾ ಗೆಳೆಯರ ಬಳಗದವರು ಸೇರಿ ನಾವು ಈ ನಾಟಕವನ್ನು ಮಾಡ್ತಿದ್ದೇವೆ.
ಸುಮಾರು ಎಲ್ಲೆಲ್ಲಿಂದ ಬರ್ಬೋ ನಿರೀಕ್ಷೆ ಇದೆ ಸರ್?
ಸರ್, ಸುತ್ತ ಏನು ಹಳ್ಳಿಗಳಿದೆ ಹೆಚ್ಚು ಕಮ್ಮಿ ನಾವು ಈ ಕಡೆ ಹೋದರೆ ಮಂಡ್ಯ, ಚನ್ನಪಟ್ಟಣ, ರಾಮನಗರ, ಈ ಕಡೆಯಿಂದ ಚಾಮರಾಜನಗರ, ಕೊಳ್ಳೇಗಾಲ, ಮತ್ತು ಈ ಕಡೆ ಬಿಳಿಕೆರೆ, ನಮ್ಮ ಕೂರ್ಗಳ್ಳಿ, ಈ ಕಡೆ ಶ್ರೀರಂಗಪಟ್ಟಣ, ಬಳಗೋಳ, ಕ್ಯಾರೇಸು, ಸುಮಾರು ಸುತ್ತ ಹಲವಾರು ಹಳ್ಳಿಗಳಿಂದ ನಮ್ಮ ಏನು ಬಂದು ನಮ್ಮನ್ನ ಪ್ರೋತ್ಸಾಹಿಸ್ತಾರೆ.
ಏನು ಹೇಳಕ್ಕೆ ಇಷ್ಟಪಡ್ತೀರಾ ಒಟ್ಟಾರೆಯಾಗಿ ಕೊನೆಯದಾಗಿ?
ಸರ್, ಏನಿಲ್ಲ, ಪ್ರತಿ ವರ್ಷ ನಮ್ಮ ಗ್ರಾಮದಲ್ಲಿ ಇದೇ ರೀತಿ ಕಾರ್ಯಕ್ರಮಗಳು ಹಮ್ಮಿಕೊಂಡು ನಮ್ಮ ಕಾರ್ಯಕ್ರಮದಲ್ಲಿ ಎಲ್ಲ ಭಾಗಿಯಾಗಿದ್ರೆ ನಮ್ಗೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಪ್ರೋತ್ಸಾಹಿಸಬೇಕಂತ ತಮ್ಮಲ್ಲಿ ಎಲ್ಲರೂ ಕೇಳ್ಕೊಳ್ತೀವಿ. ಆರ್ ಶ್ರೀಧರ್, ಕೃಷ್ಣನ ಪಾತ್ರದಲ್ಲಿ, ಲಕ್ಷ್ಮೀಕಾಂತ ಸೊಸೈಟಿಯ ಅಧ್ಯಕ್ಷರು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.